Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿರ್ತೀರಾ ಅಂತ. ನಾನು ಕೂಡ ಬಿಂದಾಸ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ. ಇವಾಗ ಫ್ರೈಡೇ 12:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. 2 ಡೇಸಿಂದ ವ್ಲಾಗ್ ಮಾಡಲಿಲ್ಲ. ಅಂದರೆ ಮೊನ್ನೊಂದು ನಾನು ಅದೇ ಏನು ಕ್ರೋಕರಿ ಐಟಮ್ಸ್ ಎಲ್ಲ ಶಾಪಿಂಗ್ ಮಾಡಿದ್ದಲ್ಲ, ಆ ವ್ಲಾಗ್ನಿಂದ ಮತ್ತೇನು ವ್ಲಾಗ್ ಮಾಡಲಿಲ್ಲ. ಅಂದರೆ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡಿದ್ದೆ. ಈ ಮಳೆ ಎಲ್ಲ ಜೋರಿತ್ತಲ್ಲ 2 ಡೇಸ್ ಮುಂಚೆ, ಆವಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗೆದಿಟ್ಟಿದ್ದೆ. ಅದನ್ನು ನೋಡ್ಕೊಂಡು ಬನ್ನಿ, ಮತ್ತು ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ. ಹಾಂ, ಇವಾಗ ನಾನು ಮಕ್ಕಳಿಗೆ ಅಂತ ಏನು ದ್ರಾಕ್ಷಿ ಜ್ಯೂಸಿಂದ ಐಸ್ ಕ್ಯಾಂಡಿ ಮಾಡಿದ್ದೆ. ಸೊ ಅದೇ ಅವರಿಗೆ ಕೊಡ್ತಾ ಇದ್ದೇನೆ ಇವಾಗ. ನೋಡಿ ಹೇಗೆ ಬಂದಿದೆ ಅಂತ. ಜಸ್ಟ್ ತುಂಬ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಇತ್ತು. ಹಾಗೆಯೇ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಮಕ್ಕಳನ್ನು ಹಾಗೆ ಅಟ್ರ್ಯಾಕ್ಟ್ ಮಾಡ್ತದೆ. ಹೀಗೆಲ್ಲ ಮಾಡಿಕೊಟ್ರೆ ಮಕ್ಕಳಿಗೆ ಕೂಡ ಹೆಲ್ತಿಗೆ ಒಳ್ಳೆಯದು. ನಾವು ಐಸ್ ಕ್ಯಾಂಡಿ ಎಲ್ಲ ಅದು ಈಗ ತುಂಬ ಮಾಡ್ಕೊಂಡು ಬರ್ತಾರೆ ಈ ಟೈಮಲ್ಲೆಲ್ಲ. ಅದೆಲ್ಲ ತೆಕ್ಕೊಟ್ರೆ ಅಷ್ಟು ಟೇಸ್ಟು ಇರುವುದಿಲ್ಲ, ಅದು ಹೆಲ್ತಿಗೆ ಕೂಡ ಒಳ್ಳೇದಿರುವುದಿಲ್ಲ. ಹೀಗೆಲ್ಲ ಮಾಡಿಕೊಟ್ರೆ ತುಂಬ ಒಳ್ಳೇದಿರ್ತದೆ. ಸೊ ನಾನು ಹೀಗೆ ಮಾಡಿ ಕೊಡ್ತಾ ಇರ್ತೇನೆ. ಗೈಸ್, ಇಲ್ಲಿ ನೋಡಿ 4:30 ಆದದಷ್ಟೇ, ಎಷ್ಟು ಕತ್ತಲೆ ಇದೆ ನೋಡಿ. ಫುಲ್ಲು ಮಳೆ, 4:30ಗೆ ಫುಲ್ಲು ಮಳೆ, ಎಷ್ಟು ಕತ್ತಲೆ ಆಗಿದೆ ನೋಡಿ, ಫುಲ್ಲು ಕತ್ತಲೆ. ಒಂದು ಫಾಗ್ ಎಲ್ಲ ಅಷ್ಟು ಚಂದ ಕಾಣ್ತಿದೆ ನೋಡಿ, ಫುಲ್ಲು ಕತ್ತಲೆ ಆಗಿದೆ. ನಾನು ಇಲ್ಲಿ ನಂದು ಬುರ್ಖ ವಾಶ್ ಮಾಡಿ ಹಾಕಿದ್ದೆ, ಅದನ್ನು ತೆಗಿಲಿಕ್ಕೆ ಬಂದೆ ನಾನು ಇವಾಗ. ಇದು ಅಕ್ಕಿ ರವೆ ಇರ್ತದಲ್ಲ, ಅಕ್ಕಿ ರವದಿಂದ ಅಕ್ಕಿ ರವೆ ಏನು ವಡೆ ಮಾಡ್ತಾ ಇದ್ದೇನೆ ನಾನು. ಇದರದ್ದು ರೆಸಿಪಿ ನೋಡುವ, ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಒಮ್ಮೆ ತೋರಿಸ್ತೇನೆ ನಾನು ನಿಮಗೆ ಇದರದ್ದು ರೆಸಿಪಿ ಹೇಗೆ ಅಂತ. ಇವಾಗ ಫ್ರೈ ಮಾಡುವಂಥ ಆಯಿಲ್ ಕೂಡ ಇಟ್ಟಿದ್ದೇನೆ, ಹಾಗೆ ಟೀಗೆ ಇಟ್ಟಿದ್ದೇನೆ, ನೀರಿಟ್ಟಿದ್ದೇನೆ. ರಿಲ ಬರಲಿಕ್ಕೆ ಟೈಮ್ ಆಯಿತು, ಅದಕ್ಕೆ ಬೇಗ ಬೇಗ ಮಾಡುವ ಅಂತ. ಇಷ್ಟು ಈಸಿ ಇದು, ಸಿಂಪಲ್ ರೆಸಿಪಿ ಇದು. ಇದು ಗೋಲ್ಡನ್ ಬ್ರೌನ್ ಆಗಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೇನೆ. ಓಕೆ.
ಸಖತ್ ಹೊರಗಡೆ ಕ್ರಿಸ್ಪಿಯಾಗಿರ್ತದೆ, ಒಳಗಡೆ ಸಾಫ್ಟ್ ಇರ್ತದೆ, ತುಂಬ ಚೆನ್ನಾಗಾಗ್ತದೆ ಇದು. ಇನ್ನೂ ಕೂಡ ಆಗ್ತಾ ಇದೆ, ಇನ್ನೂ ಕೂಡ ಆಗಲಿಲ್ಲ, ಅದೆಲ್ಲ ಬಂದಾಯಿತು. ಇನ್ನೇನು? ಸೊ ಗೈಸ್ ನೋಡಿ, ಇವಾಗ ಅಷ್ಟೆಷ್ಟು ಕತ್ತಲಾಗಿತ್ತಲ್ಲ, ಈಗ ಮಳೆ ನೋಡಿ, ಎಂಥ ಮಳೆ, ಮಳೆ ನೋಡಿ. ಅಲ್ಲಿ ಎಲ್ಲ ಹುಲ್ಲು ನೋಡಿ, ನೋಡಿ ಅಲ್ಲಿ ಕಾಣ್ತದಲ್ಲ ಹುಲ್ಲೆಲ್ಲ ನೋಡಿ, ಅದು ಸ್ಟ್ರೈಟ್ ಇತ್ತು, ಈಗೆಲ್ಲ ಫುಲ್ ಬಾಗಿದೆ, ಅಷ್ಟು ಮಳೆ. ಅಬ್ಬಾ, ಸೈಕ್ಲೋನ್ ಅಂತಲ್ಲ, ಸೈಕ್ಲೋನ್ಗೆ ಸೈಕ್ಲೋನ್ ಎಫೆಕ್ಟಲ್ಲಿ ಮಳೆ. ನೋಡಿ ಗೈಸ್, ನೋಡಿ, ನನಗೆ ನುಸುರ ಕ್ಯಾರೆಟ್ ಜ್ಯೂಸ್ ಮಾಡಿ ಕೊಟ್ಟಿದ್ದಾಳೆ ಈಗ. ಕ್ಯಾರೆಟ್ ಮಿಲ್ಕ್ ಶೇಕ್ ಇದು.
ಇದಾದ್ರೆ ತನ್ಯ ಪಿನ್ನ ಕುಡಿವೆ.
ಕ್ಯಾರೆಟ್ ಇದ್ದು ಬೇಯಿಸಿದ ನೀರು ಇದು ಕುಡಿಬೇಕು, ಹೆಲ್ತಿಗೆ ಒಳ್ಳೆಯದಾಗಿ. ನಾವು ಅದು ಇದು ಮಾಡೋದಿಲ್ಲ ಅದು.
ಅದರ ಅಂಶ ಎಲ್ಲ ಅದರಲ್ಲಿ ಇರ್ತದೆ.
ನೋಡ್ಕೊಂಡು ಬಂದ್ರಲ್ಲ, ಅಂದರೆ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗೆದಿಟ್ಟಿದ್ದೆ, ಪ್ರಾಪರಾಗಿ ವ್ಲಾಗ್ ಮಾಡಿರಲಿಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ಇಲ್ಲಾಂದರೆ ನಾನು ಆ ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡ್ತಿದ್ದೆ, ಬೇಡ ಅಂತ ಆಯಿತು, ಇದು ಬೇರೆಯೇ ವ್ಲಾಗ್ ಹಾಕುವ ಅಂತ. ಇದು ಡೈಲಿ ವ್ಲಾಗ್ನೊಟ್ಟಿಗೆ ಶೇರ್ ಮಾಡುವ ಅಂತ ಮಾಡಿದೆ. ಸ್ವಲ್ಪ ಸ್ವಲ್ಪ ಅಲ್ಲ, ನಾನೇನು ಜಾಸ್ತಿ ವ್ಲಾಗ್ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ವ್ಲಾಗ್ ಮಾಡಿ ಇದರಲ್ಲಿ ಇನ್ಕ್ಲೂಡ್ ಮಾಡುವ ಅಂತ ಮಾಡಿದ್ದೆ. ಮತ್ತು ಡಿಶ್, ಅದರದ್ದು ಡಿಶ್ ಏನ ರೆಸಿಪಿ ಬೇಕಿದ್ದರೆ ಕೇಳಿ, ನಾನು ನೆಕ್ಸ್ಟ್ ಟೈಮ್ ವ್ಲಾಗ್ ಮಾಡುವಾಗ ತೋರಿಸ್ತೇನೆ. ಓಕೆ, ಇವಾಗ ನಾನು ಪಾಲಕ್ ಏನೋ ಪಾಲಕ್ ಎಗ್ ಪಾಲಕ್ ಏನೋ ಒಂದು ಗ್ರೇವಿ ಮಾಡಬೇಕಂತ ಪಾಲಕ್ ಬೇಯಿಸಿಟ್ಟಿದ್ದೇನೆ, ಹಾಗೆಯೇ ಎಗ್ ಕೂಡ ಬೇಯಿಸಿಟ್ಟಿದ್ದೇನೆ. ಏನೋ ಇದು ಗ್ರೇವಿ ಮಾಡಬೇಕು. ಮತ್ತೇನೆಂದರೆ ನಾನು ಪ್ರೀವಿಯಸ್ ವ್ಲಾಗ್ ಹಾಕಿದ್ದಲ್ಲ, ಅದು ಇದರಲ್ಲಿ ಅಷ್ಟೇನು ಕಮೆಂಟ್ ನನಗೆ ಬರಲಿಲ್ಲ ಪ್ರಮೋಷನ್ ಅಂತೆಲ್ಲ. ನನಗೆ ಇನ್ಸ್ಟಾದಲ್ಲಿ ಕೂಡ ನಾನು ವೀಡಿಯೋಸ್ ಹಾಕಿದ್ದೆ ಇದರದ್ದು. ಅದರಲ್ಲಿ ಯಾರು ನನ್ನನ್ನು ಫಾಲೋ ಮಾಡಲಿಲ್ಲ, ಫಾಲೋ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಹಾಗೆಯೇ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೇನೆ ನನ್ನ ID name. So ಹಾಗೆ ಅದರಲ್ಲಿ ತುಂಬ ಜನ ಕೇಳ್ತಿದ್ರು, ಕೆಲವೊಂದು ಕಮೆಂಟ್ಸ್ ಎಲ್ಲ ಬರ್ತಿತ್ತು, ಏನು ಪೇಯ್ಡ್ ಪ್ರಮೋಷನ, ನಿಮಗೇನು ಪ್ರಮೋಷನ್, ನಾವು 5 ರುಪೀಸ್ ಅಂತ ಹೋಗಿ ಮಂಗಾಗ್ತೇವೆ ಹಾಗೆ ಹೀಗೆ ಅಂತ. ಫಸ್ಟ್ ಆಫ್ ಆಲು ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ ಗೈಸ್. ನಾನು ನನ್ನ ಇಷ್ಟದಿಂದ ಹೋಗಿ ನನಗೆ ಏನು ಹೋಗಿ ಅಲ್ಲಿ ಏನು ಬೈ ಮಾಡಿದ್ದೇವೆ ಅದು ನನಗೆ ಇಷ್ಟ ಆಯಿತು, ಹಾಗೆ ನಾನು ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ನಾನು ಹೇಳಿಲ್ಲ 5 ರುಪೀಸ್ಗೆ ಎಲ್ಲ ಪ್ರಾಡಕ್ಟ್ ಸಿಗ್ತದೆ ಅಂತ ನಾನು ಹೇಳಿಲ್ಲ. 5 ರುಪೀಸ್ ಪ್ರಾಡಕ್ಟ್ ಇದೆ, ಯಾವುದು 5 ರುಪೀಸಿಗೆ ನಿಮಗೆ ಯಾವ ಪ್ರಾಡಕ್ಟ್ ಸಿಗ್ತದೆ, ಸಣ್ಣ ಸಣ್ಣ ಐಟಮ್ಸ್ ಅದು ಮಾತ್ರ. 5 ರುಪೀಸಿಂದ 99 ರುಪೀಸ್ ತುಂಬ ಜಾಸ್ತಿ. ನಿಮಗೆ ಒಳ್ಳೊಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸ್ ಬೇಕಿದ್ದರೆ ಒಳ್ಳೊಳ್ಳೆ ಅದಕ್ಕೆ ಪ್ರೈಸ್ ಕೂಡ ಕೊಟ್ಟು ನೀವು ತರಬೇಕು. ಈಗ ಡೆಕೋರೇಟಿವ್ ಐಟಮ್ ಆಗಿರ್ಬೋದು, ನಿಮಗೆ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೆ ಇರ್ತದೆ. ಹಾಗೆ ಹಾಗೆ ಹೇಳಿದ್ದು ಅಷ್ಟೇ ಅಲ್ಲದೆ ನಿಮಗೆ 5 ರುಪೀಸೇ ಎಲ್ಲ ಪ್ರಾಡಕ್ಟ್ ಸಿಗ್ತದೆ ಅಂತ ನಾನು ಹೇಳಿಲ್ಲ. ಅಲ್ಲೆಲ್ಲ ಕೂಡ ಮತ್ತು ಅದನ್ನು ಕೂಡ ಒಮ್ಮೆ ಮಿಸ್ಟೇಕ್ ಮಾಡ್ಕೊಳ್ಬೇಡಿ. ಅದನ್ನೊಮ್ಮೆ ಏನು 5 ರುಪೀಸಿಗೆ ಎಲ್ಲ ಸಿಗ್ತದೆ ಅಂತ, 5 ರುಪೀಸಿಗೆ ಎಲ್ಲ ಸಿಗೋದಿಲ್ಲ. ನೀವು ಏನು ಹಣ ಕೊಡ್ತೀರಾ ಇದ್ರ ಕ್ವಾಲಿಟಿಯಲ್ಲಿ ಸಿಗ್ತದೆ ನಿಮಗೆ. 99ಗೆ ನಿಮಗೆ ಒಂದು 100 ರುಪೀಸ್ ಇದು ಕ್ವಾಲಿಟಿ ಬೇಕು ಪ್ರಾಡಕ್ಟ್ ಅಂದರೆ ಸಿಗುವುದಿಲ್ಲ. ನೀವು ಅದೇ ಕ್ವಾಲಿಟಿ ಸಿಗುವುದಲ್ಲದೆ ನಿಮಗೆ 99 ಕೊಟ್ಟು 1000 ಇದು ಕ್ವಾಲಿಟಿ ಬೇಕಂದರೆ ಸಿಗುವುದಿಲ್ಲ. ನೀವು ಅಷ್ಟೇ ಕೊಟ್ಟು ಪರ್ಚೇಸ್ ಮಾಡಬೇಕು, ಆಗ ಒಳ್ಳೆ ಕ್ವಾಲಿಟಿ ನಿಮಗೆ ಸಿಗ್ತದೆ. ನಾನು ಹೇಳಿದ್ದು ಈಗ 99ಗೆ 59ಗೆ ಆ ರೇಟಿಗೆ ವರ್ತ್ ಇದೆ ಅಂತ ಹೇಳಿದಷ್ಟೇ ಬಿಟ್ಟು ನಿಮಗೆ 5 ರುಪೀಸಿಗೆ ಎಲ್ಲ ಸಿಗ್ತದೆ, ಒಳ್ಳೆ ಕ್ವಾಲಿಟಿ ಇದೆ, ಹಾಗೆ ಹೀಗೆ ಪ್ರಮೋಟ್ ಅವರ ಶಾಪ್ ಪ್ರಮೋಟ್ ಮಾಡುವ ಏನು ಅಗತ್ಯ ನನಗಿಲ್ಲ. ಅಂದರೆ ನಾನು ಹೋಗಿದ್ದೆ, ನನಗೆ ಖುಷಿ ಆಯಿತು. ಸೊ ಹಾಗಾಗಿ ನನಗೆಲ್ಲ ಪ್ರಾಡಕ್ಟ್ ತಗೊಂಡು ಖುಷಿ ಆಯಿತು. ಮತ್ತು ರೀಸನೇಬಲ್ ರೇಟ್ ಇದೆ, ಶಾಪ್ಗಿಂತ ಒಂದು 10 ರೂಪಾಯಿ ಕಮ್ಮಿ ಇದೆ ಅಂದರೆ ಅದು ನಮಗೆ ಏನು ಲಾಭನೇ ಅಲ್ವಾ. ಸೊ ಹಾಗೆ ನನಗೆ ಖುಷಿ ಆಯಿತು, ಹಾಗೆ ನಾನು ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡಿಕೊಂಡೆ. ಇದು ಒಂದು ಯೂಸ್ಫುಲ್ ಆಗುವವರಿಗೆ ಆಗ್ಬೋದು ಅಂತ ಅಷ್ಟೇ. ಮತ್ತು ಹೋದವರು ನಿಮಗೆ ಇಷ್ಟ ಆದರೆ ಅವರೇ ನಿಮ್ಮ ಹತ್ರ ಒತ್ತಾಯ ಮಾಡೋದಿಲ್ಲ ಪರ್ಚೇಸ್ ಮಾಡಿ ಅಂತ. ಇಷ್ಟ ಆದರೆ ತಗೊಳ್ಳೋದು, ಇಲ್ಲಾದರೆ ಬರೋದು ಅಷ್ಟೇ. ಅದು ಬಿಟ್ಟು ನಾವು ನಮ್ಮನ್ನು ನೀವು ಮಂಗ ಮಾಡೋದು ಅಂತೆಲ್ಲ ಹೇಳೋದು ಬೇಡ. ಇದೊಂದು ನಮ್ಮ ಕೆಲಸ. ನಾವು ಎಲ್ಲಿಗೆ ಹೋದರೆ ನಮ್ಮ ಡೈಲಿ ರೊಟೀನ್ ಆಗಿರ್ಬೋದು, ನಮ್ಮ ಡೈಲಿ ಲೈಫ್ ಸ್ಟೈಲ್ ಆಗಿರ್ಬೋದು, ನಾವು ಏನು ಪರ್ಚೇಸ್ ಮಾಡೋದು ಹಾಗೆ ಹೀಗೆ ಎಲ್ಲ ತೋರಿಸಬೇಕಾಗ್ತದೆ ನಾವೊಂದು ವ್ಲಾಗರ್ ಅಂತ ಆದಮೇಲೆ. ಅದಕ್ಕೆ ನಾನು ತೋರಿಸಿದೆ ಅಷ್ಟೇ ಬಿಟ್ಟರೆ ಇದರಲ್ಲಿ ಯಾವುದೇ ಪ್ರಮೋಷನ್ ಅಲ್ಲ, ಇದು ಪೇಯ್ಡ್ ಪ್ರಮೋಷನ್ ವೀಡಿಯೋನೇ ಅಲ್ಲ. ಓಕೆ, ಸೊ ಇಷ್ಟು ಹೇಳಲಿಕ್ಕಿತ್ತು ಗೈಸ್. ಓಕೆ ಬನ್ನಿ, ನಾನು ನನ್ನ ಇವತ್ತು ಏನೋ ಎಗ್ ಮತ್ತು ಪಾಲಕ್ ಗ್ರೇವಿ ನಾನು ಮಾಡಿ ಮತ್ತೆ ಸಿಗ್ತೇನೆ ನಿಮಗೆ. ಓಕೆ, ಸೊ ಗೈಸ್, ಹಾಗೆ ನನ್ನ ಮಿಷಿನಿದ್ದು, ನನ್ನ ಹತ್ರ ಟೈಲರಿಂಗ್ ಮಿಷಿನ್ ಇದೆ ಅಲ್ಲ, ಹಾಗೆ ಇವಾಗ ಸ್ವಲ್ಪ ಬೆಳಿಗ್ಗೆ ಆಲ್ಟ್ರೇಷನ್ ಮಾಡಿಕೊಳ್ಳುವ ಅಂತ ಮಿಷಿನಲ್ಲಿ ಕೂತ್ಕೊಂಡೆ. ಅಮ್ಮ ಸ್ವಲ್ಪ ಈ ಬಟ್ಟೆ ಎಲ್ಲ ಆಲ್ಟ್ರೇಷನ್ ಮಾಡಬೇಕಿತ್ತು, ಹಾಗೆ ಅದು ಕೊಟ್ಟೋಗಿದ್ರು. ಅದು ಕೊಟ್ಟೆ ಒಂದು ತಿಂಗಳಾಯಿತು, ಅದು ಮುಟ್ಲಿಕ್ಕೇ ಆಗಲಿಲ್ಲ. ಅಂದರೆ ಮಾಜ್ ಬಿಡುವುದೇ ಇಲ್ಲ, ಮಾಜ್ ಮಿಷಿನ್ ಹತ್ರ ಕುತ್ಕೊಳ್ಳಿಕ್ಕೆ ಬಿಡುವುದಿಲ್ಲ, ಮಿಷಿನ್ನ ಮೇಲೇ ಬಂದು ಹತ್ತಿ ನಿಲ್ತಾನೆ. ಸೊ ಹಾಗೆ ನಾನುಂಟಲ್ಲ ಇದು ಇವತ್ತು ಸ್ವಲ್ಪ ಟ್ರೈ ಮಾಡುವ ಅಂತ ಕುತ್ಕೊಂಡೆ, ಆದರೆ ಉಂಟಲ್ಲ ಮಿಷಿನ್ ವರ್ಕೇ ಆಗ್ತಿಲ್ಲ. ಫುಲ್ಲು ಸ್ಟಿಚ್ಗೆ ಎಂತ ಅದು ಸ್ಟಿಚ್ಚೇ ಬೀಳುವುದಿಲ್ಲ, ಹಾಗೆ ಆಗಿದೆ. ಸ್ವಲ್ಪ ಆಯಿಲ್ ಎಲ್ಲ ಬಿಟ್ಟೆ, ಆದರೂ ಕೂಡ ಅದು ಸರಿಯಾಗಲಿಲ್ಲ. ಇನ್ನು ಸರ್ವಿಸಿಗೆ ಕೊಡಬೇಕಷ್ಟೆ. ಸ್ವಲ್ಪ ಒಂದು ಆಚೆ ಈಚೆ ಮಾಡಿ ಒಂದು ಡ್ರೆಸ್ ಆಲ್ಟ್ರೇಷನ್ ಮಾಡಿದೆ, ಮತ್ತೆ ಯಾವುದು ಕೂಡ ಆಗಲಿಲ್ಲ. ಫುಲ್ ಸ್ಟಿಚ್ಚೇ ಕರೆಕ್ಟ್ ಬೀಳುವುದಿಲ್ಲ, ಜಂಪ್ ಆಗ್ತದೆ, ಎಂತ ಅಂತ ಗೊತ್ತಿಲ್ಲ. ಮಿಷಿನಿದು ಅಂದರೆ ಈ ಸೂಜಿ ಇರ್ತದಲ್ಲ ಅದರದ್ದು ಪ್ರಾಬ್ಲಮ್ಮ, ಬಾಬಿನ್ ಕೇಸ್ ಪ್ರಾಬ್ಲಮ್ ಎಂತ ಅಂತಲೇ ಗೊತ್ತಾಗ್ತಿಲ್ಲ. ಸೊ ತುಂಬ ಡ್ರೆಸ್ಸು ಆಲ್ಟ್ರೇಷನ್ಗಿದೆ ನನಗೆ. ಅದು ಯಾವುದು ಕೂಡ ನಾನು ಆಲ್ಟ್ರೇಷನ್ ಮಾಡಬೇಕಂತ ತುಂಬ ಒಂದು ಎರಡು ಟಾಪ್ಸ್ ಇದೆ ನಂದು, ಅದು ಕೂಡ ಆಲ್ಟ್ರೇಷನ್ ಮಾಡಬೇಕು. ಮತ್ತು ಸ್ವಲ್ಪ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಈ ಸ್ಟಿಚ್ ಬಿಟ್ಟದ್ದು ಅದು ಇದೆಲ್ಲ ಇರ್ತದಲ್ಲ, ಅದೆಲ್ಲ ಆಲ್ಟ್ರೇಷನ್ ಮಾಡಲಿಕ್ಕಿದೆ, ಅದು ಕೂಡ ಹಾಗೇ ಇದೆ. ಈಗ ಮಿಷಿನ್ ನಂದು ಸರ್ವಿಸಿಗೆ ಕೊಡಬೇಕಷ್ಟೆ, ಸರ್ವಿಸಿಗೆ ಕೊಟ್ಟು ಮತ್ತೆ ನೋಡಬೇಕು ಎಂತಾಗಿದೆ ಅಂತ, ಮತ್ತೆ ಎಲ್ಲ ಡ್ರೆಸ್ ಎಂತ ಆಲ್ಟ್ರೇಷನ್ ಮಾಡಬೇಕಷ್ಟೆ. ಮತ್ತೇನಂದರೆ ಈಗ ಹಸ್ಬೆಂಡ್ ಎಂತ ಮಸೀದಿಗೆ ಹೋದರು, ಇವತ್ತು ಜುಮಾ ಅಲ್ಲ, ಹಾಗೆ ಮಸೀದಿಗೆ ಹೋದರು. ಇನ್ನು ಅವ್ರು ಬರುವಷ್ಟಿಗೆ ಹೊತ್ತಿಗೆ ನಂದು ಕರಿ ಪ್ರಿಪೇರ್ ಮಾಡಬೇಕು, ಮಾಡ್ತೇನೆ ಅಂತ ಹೇಳಿ ಮಾಡಲಿಲ್ಲ, ವ್ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದೆ. ಇವಾಗ ಮಾಡಬೇಕು. ಮತ್ತೇನಂದರೆ ಏನೋ ಹೇಳಲಿಕ್ಕೆ ನೆನಪು ಮಾಡಿದೆ, ಅದು ಮರ್ತೋಯ್ತು ನನಗೆ. ಏನಂತ ಸ್ವಲ್ಪ ಇನ್ನೂ ಕೂಡ ಡೀಪ್ ಕ್ಲೀನಿಂಗ್ ಆಗಬೇಕು, ಡೀಪ್ ಕ್ಲೀನಿಂಗ್ ಆಗಲಿಲ್ಲ. ನಾನು ವಾರಕ್ಕೆ ಒಂದು 2ರಿಂದ 3 ಸತಿ ಡೀಪ್ ಕ್ಲೀನಿಂಗ್ ಮಾಡ್ತೇನೆ. ಅದು ಡೀಪ್ ಕ್ಲೀನಿಂಗ್ ಪ್ರೋಸೆಸ್ ನಾಳೆಗೆ ಡೈಲಿ ಕ್ಲೀನಿಂಗ್ ಆಗ್ತದಾ? ಡೀಪ್ ಕ್ಲೀನಿಂಗ್ ನಾನು ವಾರದಲ್ಲಿ 2ರಿಂದ 3 ಸಲ ಮಾಡ್ತೇನೆ, ಎಲ್ಲ ತೆಗೆದು. ಮೊನ್ನೆ ನುಸ್ರು ಬಂದಿದ್ಲಲ್ಲ, ನುಸ್ರು ಸ್ವಲ್ಪ ಡೀಪ್ ಕ್ಲೀನ್ ಮಾಡಿ ಕೊಟ್ಟು ಹೋದ್ಲು. ಇನ್ನು ನೋಡಬೇಕು, ಇನ್ನು ಸ್ವಲ್ಪ ನಾಳೆ ಆದರೆ ಮಾಡಬೇಕು. ಸ್ವಲ್ಪ ಇನ್ನೂ ಕೂಡ ಕ್ಲೀನಿಂಗ್ ಎಲ್ಲ ಅಲ್ಲಿ ಏನು ಮೇಲೆ ನಾವು ಈ ರ್ಯಾಕಲ್ಲೆಲ್ಲ ಹಾಕ್ತೇವಲ್ಲ, ಅದು ತೆಗೆದು ತೆಗೆದು ಹೀಗೆ ವೇಸ್ಟ್ ಬೇಡದ್ದೆಲ್ಲ ವೇಸ್ಟ್ ಹೀಗೆ ಬಿಸಾಡಿ ಬಿಡೋದು. ಅದೆಲ್ಲ ಟ್ರಾಶ್ ಇದೆ, ಟ್ರಾಶ್ ಕಾಣ್ತದೆ, ಅದೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು ಇವತ್ತು. ಹಸ್ಬೆಂಡ್ ಇದ್ದಾರಲ್ಲ, ಅವರೊಟ್ಟಿಗೆ ಸ್ವಲ್ಪ ಅದು ಮಾಡಿಸಬೇಕು. ಮೇಲೆ ನನಗೆ ಆಗೋದಿಲ್ಲ ಅದೆಲ್ಲ. ಅದಕ್ಕೆ ಏನು ಸ್ಟೂಲ್ ಬೇಕು, ಅದೆಲ್ಲ ತರಿಸಿ ಮಾಡಿಸ್ಬೇಕಷ್ಟೆ. ಅದಕ್ಕೆ ಸ್ವಲ್ಪ ಅದು ಕ್ಲೀನಿಂಗ್ ಎಲ್ಲ ಮಾಡಿಸ್ಬೇಕು ಇವತ್ತು. ಸೊ ಇಷ್ಟು. ಮತ್ತು ಡೀಪ್ ಕ್ಲೀನಿಂಗ್ ಎಲ್ಲ ನಾಳೆ ಮಾಡಬೇಕಷ್ಟೇ. ಕಿಚನ್ ಎಲ್ಲ ಸ್ವಲ್ಪ ಡೀಪ್ ಕ್ಲೀನಿಂಗ್ ನಿನ್ನೆ ನುಸ್ರ ಮಾಡಿಕೊಟ್ಟು ಹೋಗಿದ್ದಾಳೆ. ಸೊ ಪಾಪ ಯಾವತ್ತು ಬಂದರೂ ಹಾಗೇನೆ, ಏನಾದರೂ ಒಂದು ನನಗೆ ಹೆಲ್ಪ್ ಮಾಡಿಯೇ ಹೋಗ್ತಾಳೆ ಅವಳು. ಸೊ ಹಾಗೆ ಇವತ್ತು ಹೋದರು, ನನಗೆ ಬೋರ್ ಆಗ್ತಾಯಿದೆ ಸ್ವಲ್ಪ. ಅದು ಹಾಗೆಲ್ಲ ಇದ್ದಿದ್ದು ಹೋದರೆ ನನಗೆ ಬೋರ್ ಆಗಲಿಕ್ಕೇನೆ ಸ್ಟಾರ್ಟ್ ಆಗ್ತದೆ. ಇವತ್ತು ಏನಂದರೆ ನಿನ್ನೆಯಿಂದ, ಇವತ್ತಿಂದಲ್ಲ, ನಿನ್ನೆಯಿಂದ ಒಳ್ಳೆ ಬಿಸಿಲಲ್ಲ. 2 ದಿನ ಹೇಗೆ ಮಳೆ ಇತ್ತ, ಅದು ಡಬಲ್ ಬಿಸಿಲಿದ್ದು ಅಷ್ಟು ಇದಿದೆ, ಇಮಿಡಿಟಿ ಇದೆ, ಫುಲ್ಲು ಸೆಕೆ, ಕೂತ್ಕೊಳ್ಳಿಕ್ಕೇನೆ ಆಗೋದಿಲ್ಲ, ಹಾಗೆ ಸೆಕೆ ಇದೆ. ಅಷ್ಟು ಕ್ಲೈಮೇಟ್ ಚೇಂಜ್ ಆಗ್ತಾನೆ ಇರ್ತದೆ, ಒಮ್ಮೆ ಮಳೆ ಒಮ್ಮೆ ಬಿಸಿಲಂತ.
ಓ ನೋಡಿ ಗೈಸ್, ಪಾಲಕ್ ಪೇಸ್ಟ್ ಮಾಡಿಟ್ಟೆ. ಹಾಗೆಯೇ ಎಗ್ ಇದೆ, ಎಗ್ ಸಾಕು ನಮಗೆ ಇಷ್ಟೇ. ಇಲ್ಲ ತಿನ್ನೋದಿಲ್ಲ, ಮನೆಯೆಲ್ಲ ತಿನ್ನೋದಿಲ್ಲ. ನಾನು ಮಾಜ್ ಇವರು ಮಾತ್ರ. ಅದು ನಮಗೆ ಒನ್ ಟೈಮಿಗೆ ಮಾತ್ರ ಇವಾಗ ಮಾಡ್ತಿದ್ದೇನೆ, ನೈಟಿಗೆ ಬೇರೆಯೇ ಆಗಬೇಕು. ಸೊ ಹಾಗೆ ಸ್ವಲ್ಪನೇ ಎಗ್ ತಗೊಂಡಿದ್ದೇನೆ, ಸಾಕಿಷ್ಟು.